ಯಾವ ಡೈವರ್ಸ್ ಕೇಸು ಆಗೋದಿಲ್ಲ, ಯಾವ ಕೋರ್ಟ್ ಕೇಸು ಆಗೋದಿಲ್ಲ, ಯಾವ ಆಸ್ತಿ ಕೇಸು ಆಗೋದಿಲ್ಲ, ಯಾರ ಮನೆಯಲ್ಲೂ ಅಪ್ಪ ಮಕ್ಕಳು ಕುಸ್ತಿ ಬರುವುದಿಲ್ಲ. ಹೆಣ್ಣಿಗೆ ಹೆಣ್ಣು ಶತ್ರು ಆಗೋದು ಇಲ್ಲಿ ಅತ್ತೆ ಸೊಸೆ ಗಲಾಟೆ ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಆ ಹೆಣ್ಣಿಗೆ ತುಂಬಾ ಪರೀಕ್ಷೆ, ತುಂಬಾ ಕಷ್ಟ. ಹೆಣ್ಣಿಗೆ ಹೆಣ್ಣಿಗೆ ಶತ್ರು ಆಗ್ತಾರಲ್ಲ.
ಹೆಣ್ಣಿಗೆ ಹೆಣ್ಣು ಶತ್ರು ಆಗೋದು ಇಬ್ಬರಿಗೂ ಹೆಣ್ಣುತನ ಅರ್ಥ ಆಗದಿದ್ದಾಗ. ಒಂದು ಅತ್ತೆ ಸೊಸೆ ಹೆಣ್ಣು ಅಂತ ಇಟ್ಕೊಳ್ಳುವ, ಶತ್ರು ಆಗೋದು ಹೇಗೆ? ಅತ್ತೆ ನನ್ನ ಮನೆ ಈ ಕಂಟ್ರೋಲ್ ನನ್ನ ಹತ್ರ ಇತ್ತು, ಇವಳು ಬಂದು ಈಗ ಕಂಟ್ರೋಲ್ ತಗೊಳ್ತಾಳೆ ಅನ್ನೋ ಒಳಗೆ ಹಿಡನ್ ಒಂದು ಭಯ ಇರುತ್ತೆ. ಸೊಸೆಗೆ ಈ ಮುದುಕಿ ಎಷ್ಟು ದಿನ ಅಂತ ಮನೆ ಆಳೋದು, ನಾನೀಗ ಬಂದಿದ್ದೀನಿ, ನನಗೆ ಹೀಗೆ ಬಿಟ್ಕೊಟ್ರೆ ಏನು ಸಾಯ್ತಾಳ ಇವಳು, ಗಂಟು ಹೋಗುತ್ತಾನೋ ಹಿಡನ್ ಅಜೆಂಡೆ ಇರುತ್ತೆ. ಅದಿದ್ದು ಇಟ್ಕೊಂಡು ಇವಳು ಶುರು ಬರ್ತಾನು, ಇವಳು ನನಗೆ ಪಿ ಟಿ ಮಾಸ್ಟ್ರು ಅಂತ ಗೊತ್ತಿದ್ದು ಅತ್ತೆ ನೀನ್ ನಂಗೆ ಲಕ್ಷ್ಮಿ ಇದ್ದಾಗಮ್ಮ ಅಂತ ಆರತಿ ಎತ್ತಾಳೆ. ಒಳಗೆ ಒಳಗೆ ಅದೇ ಭಾವ ಇರುತ್ತೋ. ಸೊಸೆ ನೀನ್ ನನಗೆ ತಾಯಿ ತರ ಅಂತ ಇವಳು ಸುಳ್ಳು ಹೇಳ್ತಾಳೆ, ಅವಳು ಸುಳ್ಳು ಹೇಳ್ತಾಳೆ. ಇಬ್ಬರಿಗೂ ಗೊತ್ತಿಲ್ವಾ ಇವಳು ನಂಗೆ ಹಗ್ಗ ಹಾಕ್ತಾಳೆ, ನಾನು ಅವಳು ಅವಳು ನಂಗೆ ಹಗ್ಗ ಹಾಕ್ತಾಳೆ, ಫಿಕ್ಸ್ ಮೆಂಟಲಿ ಫಿಕ್ಸ್ ಆಗಿ ಹೋಗಿದ್ದೊಳಗೆ. ಇದು ಗೊತ್ತಿದ್ದು, these are the drama, don't do that ಅಷ್ಟೆ. ಯಾವ ಸೊಸೆ ತನ್ನ ಸತ್ಯವನ್ನ ಪಾರದರ್ಶಕವಾಗಿ ಮನೆಯಲ್ಲಿ ಧೈರ್ಯವಾಗಿ ಹೇಳಿಕೊಳ್ಳಕ್ ತಯಾರಿರ್ತಾಳೋ ಅಲ್ಲಿ ಅತ್ತೆ ಸೊಸೆ ಗಲಾಟೆ ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅತ್ತೆಯೂ ಹೇಳ್ಕೊಳ್ಳಕ್ಕೆ ತಯಾರಿರ್ಬೇಕು, ನನ್ನೊಳಗೆ ಒಂದು ಭಯ ಇದೆ ನಿನ್ನ ಮೇಲೆ, ಆ ನೀನೊಂದು ಕ್ಲಾರಿಟಿ ಕೊಡು ಅಂತ ಮದುವೆ ದಿನ ಆದಾಗಲೇ ಕೇಳ್ಬೋದಲ್ಲ, ಇದನ್ನೇ ಇಟ್ಕೊಂಡು ಮ್ಯಾನೇಜ್ ಮಾಡೋದು ಯಾಕೆ? ಅಪ್ಪ ಮಕ್ಕಳಿಗೆ ಯಾಕೆ ಆಸ್ತಿ ಬರ್ಕೊಡೋದಿಲ್ಲ? ಹಿಡನ್ ಭಯ ಇದೆ, ಇವನು ಹೊರಗಾಗ್ತಾನೆ ನಂಗೆ ಅಂತ. ಮಗ ಅಪ್ಪನ ಹತ್ರ ಆಸ್ತಿ ಕೇಳಬೇಕು ಅಂತಿರುತ್ತೆ, ನನ್ನ ಹೆಸರಿಗೆ ಈಗಲೇ ಆಗ್ಲಿ ನಾಳೆ ಇವನ್ನೆಲ್ಲ ಸತ್ಗಿತ್ತು ಹೋದ್ರೆ ಅಣ್ಣ ತಮ್ಮ ಗಲಾಟೆ ಮಾಡ್ಬೇಕು ಅಂತ ಅವ್ನು ಕೇಳ್ತಾನೆ, ಅವನು ಕೇಳಲ್ಲ. ಈ ಎಲ್ಲ ಸಂಬಂಧದಲ್ಲಿ ಗೊಂದಲ ಹುಡ್ತಿರೋದೆಲ್ಲಿ? ಟ್ರಾನ್ಸ್ಪರೆನ್ಸಿ ಇಲ್ಲ ಮಾತಲ್ಲಿ ಅಲ್ವಾ? ಅವಾಗ ಈ ಶೋಧನೆ ಅಳು ಎಲ್ಲ ಬರುದು. ಯಾಕೆ ನನ್ನ ಹತ್ರ ಯಾರು ಅಳು ಬರೋದಿಲ್ಲ? ನಾವು ಅವನ ಎದುರುಗಡೆ ಪಾರ್ಟಿಗೆ ಏನ್ ಅನ್ಕೊಳ್ತಾ ಅನ್ನೋ ಸಮಸ್ಯೆ ನಮಗೆ. ಕನ್ಸರ್ನ್ ಇದೆ ಅವನ ಮೇಲೆ, ನೇರ ಅವನ ಹತ್ರ ಸತ್ಯ ಕೇಳ್ತೀನಿ, ಅಪ್ಪ ನಿನ್ ಕತೆ ಹೇಗಿದೆ ಅಂತ. ಅವನಿಗೂ ಹಗುರ ಆಗುತ್ತೆ, ನಾನು ಇದು ಹೇಳಬೇಕು ಅಂತಿದ್ದೆ ಗುರುಗಳ ಹತ್ರ, ಹೇಗೆ ಹೇಳೋದು ಹೇಗೆ ಹೇಳೋದು ಗೊತ್ತಿರ್ಲಿಲ್ಲ, ದೇವ್ರ ದಯ ಅವ್ರು ಕೇಳಿದ್ರು ನನ್ನನ್ನು, ಮುಗೀತಲ್ಲ. ತಾಯಿ ಮಗನ ಹತ್ರನೂ ಕೇಳ್ಬೋದಲ್ಲ, ಏನು ಓದ್ತೀನಿ, ಜ್ಯೋತಿಷರ ಹತ್ರ ಕೇಳಿ ಯಾಕೆ ಕೋರ್ಸಿಗೆ ಸೇರ್ಸೋದು? ನೋಡಿ ಗೊಂದಲ. ಮಗ ಹುಡುಗಿ ಮದ್ವೆ ಆಗ್ಬೇಕಾದ್ರೆ ಮಗನ ಹತ್ರ ಕೇಳ್ಬೋದು, ನೀನ್ ಯಾವ ತರ ಹುಡುಗಿಯನ್ನು ಇಷ್ಟಪಟ್ಟಿದ್ದಿ, ಹೇಗ್ ಮದ್ವೆ ಆಗ್ತಿ, ಉಂಟಂತ ಸ್ವತಂತ್ರ ಹಿಂದೆ ಇತ್ತ, ಅವ್ರೇನ್ ತೋರಿಸ್ತಾರ ಅವನಿಗೆ ತಾಳಿ ಕಟ್ಟೋದು, ಅವನು ಕಳ್ಳನು ಕುಡ್ಕನು ಗೊತ್ತಿಲ್ಲ. ಕೇಳಿದ್ರೆ ಜಾತಕ ಕೂಡಿತ್ತು, ಎಲ್ಲ ಮೇಳ ಮೇಳಿ ಎಂಥದ್ದು ತಾಳೆ ಬಂದಿತ್ತು ಅಂತ ಎಂತ ಬರೋದು ಮಂಡ.
ಹ್ಮ್ ತಾಳೆ ಬಂದಿದ್ದು ಬೆಳಿಗ್ಗೆ ತಾಳಿ ಕಿತ್ತಿಟ್ಟು ಹೋಗಿರ್ತಾಳೆ. ಪ್ರಾಬ್ಲಮ್ ಎಲ್ಲಿರೋದು? ಒಂದು ಸಂಬಂಧನ ಸಂಸ ಸೊಸೈಟಿಯಲ್ಲಿ ಸೃಷ್ಟಿ ಮಾಡೋ ಮೊದಲೇ ಆ ಸಂಬಂಧಕ್ಕೆ ಒಳಪಡೋ ವ್ಯಕ್ತಿ ಹತ್ರ ನೇರ ನೇರ ಕೂತು ಪಾರದರ್ಶಕವಾಗಿ ಸಮಾಧಾನದಿಂದ ಮಾತಾಡಿದ್ರೆ ಯಾವ ಡೈವರ್ಸ್ ಕೇಸು ಆಗೋದಿಲ್ಲ, ಯಾವ ಕೋರ್ಟ್ ಕೇಸು ಆಗೋದಿಲ್ಲ, ಯಾವ ಆಸ್ತಿ ಕೇಸು ಆಗೋದಿಲ್ಲ, ಯಾರ ಮನೆಯಲ್ಲೂ ಅಪ್ಪ ಮಕ್ಕಳು ಕುಸ್ತಿ ಬರುವುದಿಲ್ಲ. ಇದು ನಮ್ಮ ಭಾಷೆಯಲ್ಲಿ ಹೇಳುದು. ಒಬ್ಬ ವ್ಯಕ್ತಿಗೆ, ಒಂದು ಜೀವನಿಗೆ, ದೇಹ ಅನ್ನೋದಿಲ್ಲ ಅಧ್ಯಾತ್ಮದಲ್ಲಿ, ಒಂದು ಜೀವನಿಗೆ ಅವನ ವೈಯಕ್ತಿಕ ಸ್ವತಂತ್ರ ವೈಯಕ್ತಿಕ ಸ್ಪೇಸ್ ಅಂತ ಇರುತ್ತೆ. ಅದಕ್ಕೆ ಗುರುವು ಎಂಟರ್ ಆಗೋದಿಲ್ಲ ವಿತೌಟ್ his permission. ಹ್ಮ್ ಹಾಸ್ಪಿಟ್ಲಲ್ಲಿ ನಿಯಮ ಹೇಗಮ್ಮ? ಹೋದ ತಕ್ಷಣ ಆಪರೇಷನ್ ಮಾಡ್ತಾರ, ಸೈನ್ ಹಾಕ್ಸ್ತಾರಲ್ಲ, ಯಾರ ಹತ್ರ ಫಸ್ಟ್ ಹಾಕ್ಸೋದು? ಹಾ, ಯಾರ ಹತ್ರ ಹಾಕ್ಸೋದು? ಅಪ್ಪ ಅಮ್ಮ ಅಲ್ಲಪ್ಪ, ಫಸ್ಟ್ ಪೇಷಂಟ್ ಹತ್ರ. ಫಸ್ಟ್ ನೀನ್ ಹಾಕ್ ಸೈನು ಅಂತ, ಮತ್ತೆ ನಿನ್ನ ಕಡೆಯವ್ರು ಹಾಕ್ಲಿ ಅಂತ. ಈಗ ನನ್ ನೀನು ಲೀಗಲಿ ಬರ್ಕೊಟ್ಟಿದ್ದೀನಿ, ನಿನ್ ಮೇಲೆ ನಂಬಿಕೆ ಇದೆ, ಕುಯ್ಸ್ಕೊಳಕ್ ರೆಡಿ ಇದ್ದೀನಿ. ಹಂಗೆ ಕುಯ್ದು ನಾಳೆ ಕೇಸ್ ಹಾಕಿದ್ರೆ ಡಾಕ್ಟ್ರು ಒಳಗೆ ಹೋಗ್ತಾರೆ ನೋಡಿ. ಈ ಕಾನೂನನ್ನ ಜೀವನದ ಪ್ರತಿ ಸಂಬಂಧಕ್ಕೂ ಅಪ್ಲೈ ಮಾಡಿ. ಅದು ಸಂಸ್ಥೆ, ಸಂಘಟನೆ, ಶಾಲೆ, ನೋಡಪ್ಪ ನಮ್ಮ ನಿಯಮ ಹೀಗೆ, ನಾವು ಬದುಕ್ತಿರೋ ಶೈಲಿ ಹೀಗೆ, ಇದೆಲ್ಲ ನೀನ್ ಸಹಿಸ್ಕೊಳ್ಳಕ್ ರೆಡಿ ಇದ್ರೆ ಬಾ ಹೋಗೋಣ ಒಟ್ಟಿಗೆ. ಅವಾಗ ಸಂಘಟನೆಯಲ್ಲಿ ಬಿರುಕು ಬರೋದಿಲ್ಲ. ಯಾಕೆ ಹೆಣ್ಣು ರಾಜ್ಯ ಆಳಬಾರ್ದ ಕೇಳಿದ್ಲು ಪ್ರಶ್ನೆ. ವಿಧವೆ ರಾಜ್ಯ ಆಳಬಾರ್ದ? ವಿಧವೆಗೆ ಹಸುವಾಗಲ್ವ? ಹಾಗೆ ಕಿತ್ತೂರು ರಾಣಿ ಚೆನ್ನಮ್ಮ ಆಳಿದ್ಲಲ್ಲ, ಹಾ ಅಳ್ಳಿಲ್ಲ ಚೆನ್ನಮ್ಮ ಮನೆಯವ್ರು ತೀರೋದ ಮೇಲೆ. ಅವರಿಗೆಲ್ಲ ಏನ್ ಮುಖ್ಯ ಆಗಿತ್ತಲ್ಲಿ? ಸೊಸೈಟಿಯ ಕಮೆಂಟು ಕಾಂಪ್ಲಿಮೆಂಟ್ ಅಲ್ಲ, ರಾಜಧರ್ಮ ಮುಖ್ಯ ಆಗಿತ್ತು. ನಮ್ಮ ಜನರನ್ನು ಉಳಿಸ್ಬೇಕು, ನಾನು ನನ್ನ ಪ್ರಾಣ ಹೋದ್ರೂ ತೊಂದರೆ ಇಲ್ಲ, ನನ್ನ ಗಂಡನ ಜವಾಬ್ದಾರಿ ನಾನು ನಿರ್ವಹಿಸ್ಬೇಕು. ಅವಳು ಅಳ್ಳಿಲ್ಲ ಗಂಡ ತೀರೋದ. ಎಷ್ಟೋ ರಾಣಿಯರಿದ್ದಾರೆ ನಮ್ಮ ಭಾರತದಲ್ಲಿ. ರಾಜಸ್ಥಾನದಲ್ಲಿ ಹೋದ್ರೆ ಸುಮಾರು ಜನ ರಾಣಿಯರು ಸಿಗ್ತಾರೆ.